ಮನವೆಲ್ಲ ಶಿವಮಯವಾಗಬೇಕು. ಅಂದಾಗ ಕೊರಗಜ್ಜನ ಸಾಕ್ಷಾತ್ಕಾರವಾಗುವುದು. ದೈವಿ ಭಾವನೆ ಯಾರಲ್ಲಿ ಇರುತ್ತೋ ಅವರು ಮೋಕ್ಷದ ಹಾದಿಯಲ್ಲಿ ಇರುತ್ತಾರೆ. ದೈವ ಭಕ್ತರು ಯಾರೂ ಕೂಡ ಹಣದ ವ್ಯಾಮೋಹಕ್ಕೆ ಬಿದ್ದವರಲ್ಲ. ಸದಾ ಅವರ ಹೃದಯದಲ್ಲಿ ಭಗವಂತನ ನಾಮಸ್ಮರಣೆ ಇರುತ್ತೆ. ಕೊರಗಜ್ಜ ದೈವದ ಸಾಕ್ಷಾತ್ಕಾರವಿರುತ್ತೆ. ದೈವ ಭಕ್ತರು ಎಲ್ಲವನ್ನು ಬಲ್ಲವರಾದರೂ ಏನೂ ಅರಿಯದೆ ಮುಗ್ಧರಾಗಿ ಸತ್ಯವನ್ನು ತಮ್ಮೊಳಗೆ ಬಚ್ಚಿಡುತ್ತಾರೆ. ಸುಳ್ಳಿಗಿರೋ ತಾಕತ್ತು ಸತ್ಯಕ್ಕೆ ಇರುವುದಿಲ್ಲ. ಇದು ಕಲಿಯುಗ, ಇಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲ. ಹಾಗಂತ ಇಲ್ಲಿ ಯಾರನ್ನು ಮೆಚ್ಚಿಸುವ ಅಗತ್ಯವಿಲ್ಲ. ಭಕ್ತನಿಗೂ ಭಗವಂತನಿಗೂ ಸಂಬಂಧವಿದ್ದರೆ ಸಾಕು. ಆಳವಾದ ಮೌನದಲ್ಲಿ ಶ್ರೇಷ್ಠವಾದ ಧ್ಯಾನ ಜ್ಞಾನವಿದ್ದರೆ ಭಗವಂತ ಕೊರಗಜ್ಜ ನಿಮ್ಮ ಹೃದಯದಲ್ಲಿ ಇರುತ್ತಾನೆ. ಇದು ಕಟು ಸತ್ಯ. ಪರರ ಚಿಂತೆಯಲ್ಲಿ ಕೊರಗಿ ಸೊರಗಬೇಡ. ತಾ ಮಾಡಿದ ಸಕಲ ಸಿರಿ ಸಂಪತ್ತು ತನ್ನ ಜೊತೆಗೆ ಬರುವುದೆಂದು ನಂಬಿ ಸತ್ತವನ ಜೊತೆ ಗಳಿಸುವರುಂಟೆ? ಹಾಕುವರು ಮೂರು ಹಿಡಿ ಮಣ್ಣು. ಮೈಲಿಗೆ ಮಡಿ ತ್ಯಜಿಸು, ನಿರ್ಮಲವಾದ ಮನಸ್ಸೇ ಮಡಿ, ಮಿಕ್ಕಿದ್ದೆಲ್ಲ ಕಾಲ್ಮಡಿ. ಯೋಗ್ಯ ಗುರುವಿಗಾಗಿ ಹುಡುಕು, ಜ್ಞಾನ ಭಂಡಾರ ಸಂಪಾದಿಸು. ಇಲ್ಲಿ ಯಾರೂ ಕೂಡ ಶಾಶ್ವತವಲ್ಲ, ಯಾವುದೂ ಕೂಡ ನಿನ್ನದಲ್ಲ. ನೀನು ಬದುಕಿರುವಷ್ಟು ಕಾಲ ಮಾತ್ರ ನಿನ್ನದು. ಸಂಪತ್ತು, ಘನತೆ, ಕೀರ್ತಿ, ಪದವಿ, ಹೆಸರು ಸಂಪಾದಿಸಿದರು ನೀ ಸತ್ತಾಗ ನಿನ್ನ ಹೆಣ ಅನ್ನುವರು. ಇಲ್ಲಿ ಅತ್ತವರು, ಹೆತ್ತವರು, ಹೊತ್ತವರು ನೋಡದೆ ಹೆಣವಾಗಿ ಬಾರದ ಲೋಕಕ್ಕೆ ಹೋಗುವ ನಿನಗೆ ಮೋಹವೇಕೆ, ಕ್ರೋಧವೇಕೆ? ದೈವದ ಸಾಕ್ಷಾತ್ಕಾರ ಮಾಡಿಕೊ. ಕೊರಗಜ್ಜ ಬೆನ್ನ ಹಿಂದೆ ನೆರಳಲ್ಲಿ ನೆರಳಾಗಿ ಸದಾ ಕಾಪಾಡುವನು. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ.